ನಿಖಿಲ್ ಪರ ಮತಯಾಚನೆ ವೇಳೆ ಡಿಸಿ ತಮ್ಮಣ್ಣಗೆ ತರಾಟೆ ತೆಗೆದುಕೊಂಡಂತಹ ಘಟನೆ ಕೂಡ ನಡೆದಿದೆ. ಬಿದರಹೊಸಹಳ್ಳಿಯ ಯುವಕರಿಂದ ಸಚಿವ ಡಿಸಿ ತಮ್ಮಣ್ಣ ಅವರನ್ನ ಅಲ್ಲಿ ತೀವ್ರವಾಗಿ ಕ್ಲಾಸ್ ತೆಗೆದುಕೊಳ್ತಾರೆ ಅಲ್ಲಿನ ಯುವಕರು. ನಿಖಿಲ್ ಅವರ ಪರವಾಗಿ ಪ್ರಚಾರ ಮಾಡಬೇಕಾದ್ರೆ ಬಿದರಹೊಸಹಳ್ಳಿಯ ಯುವಕರಿಂದ ಸಚಿವ ಡಿಸಿ ತಮ್ಮಣ್ಣ ಅವರನ್ನ ಅಲ್ಲಿ ತರಾಟೆಗೆ ತೆಗೆದುಕೊಂಡಂತ ಘಟನೆ ನಡೆದಿದೆ. Mandya ಜಿಲ್ಲೆ ಮದ್ದೂರು ತಾಲೂಕಿನ ಬಿದರಹೊಸಹಳ್ಳಿ ಗ್ರಾಮದಲ್ಲಿ ಈ ರೀತಿಯಾಗಿ ತರಾಟೆಗೆ ತೆಗೆದುಕೊಂಡ್ರು. ಮೂಲ ಸೌಕರ್ಯ ಇಲ್ಲ, ಕಬ್ಬಿನ ಬಾಕಿ ಬಿಲ್ ಪೇ ಮಾಡಿಲ್ಲ, ಆದರೂ ಕೂಡ ಈಗ ಮತ ಕೇಳೋಕ್ ಬರ್ತೀರಿ ಅಂತ ಹೇಳಿ ಡಿ ಸಿ ತಮ್ಮಣ್ಣ ಅವರನ್ನ ಅಲ್ಲಿ ಬಿದರ ಹೊಸಹಳ್ಳಿ ಯುವಕರಿಂದ ತರಾಟೆಗೆ ತೆಗೆದುಕೊಂಡಿರೋದು. ಇದು ಕೇವಲ ಅವ್ರಿಗೆ ಮಾತ್ರ ಅಲ್ಲ, ಪುಟ್ಟರಾಜ್ ಅವ್ರಿಗೂ ಆಗಿದೆ ಇದೇ ರೀತಿಯಾಗಿ. ಸಾರಾ ಮಹೇಶ್ ಅವರು ಇದೇ ರೀತಿಯಾದಂಥ ಪರಿಸ್ಥಿತಿಯನ್ನ ಎದುರಿಸಿದ್ರು. ಅದರಲ್ಲೂ ಡಿ ಸಿ ತಮ್ಮಣ್ಣ ಅವರಂತೂ ಈ ಹಿಂದೆ ಕೂಡ ಇದೇ ರೀತಿಯಾಗಿ ಮಹಿಳೆಯೊಬ್ಬರು ಕೂಡ ಪ್ರಶ್ನೆ ಮಾಡಿದ್ರು. ಈ ರೀತಿಯಾಗಿ ಅಲ್ಲಲ್ಲಿ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ.
ಅಯ್ಯದಮ್ಮ, ಏನ್ ಶುಗರ್ ಫ್ಯಾಕ್ಟ್ರಿ ಶುಗರ್ ಫ್ಯಾಕ್ಟ್ರಿ ಕೇಳಿಲ್ಲ? ಶುಗರ್ ಫ್ಯಾಕ್ಟ್ರಿ ನಮ್ಮ ಅಪ್ಪನ್ ನಮ್ಮ ಅಪ್ಪಂದ ನಮ್ಮ ಅಪ್ಪಂದ ಶುಗರ್ ಫ್ಯಾಕ್ಟ್ರಿ. ಹೌದು ಹೌದು ಆಯ್ತು. ಏನಾದ್ರು ಮಾತಾಡಬೇಕು, ಒಂದು ಮಿತಿ ಇರಬೇಕು. ಇವಾಗ ಕುಮಾರಸ್ವಾಮಿ ಅವ್ರು ಬಂದು ಒಂಬತ್ತು ತಿಂಗಳಾಯ್ತು. ಹೌದು, ಹಾಗೆ ನೋಡಪ್ಪ, ಹೌದು, ನಿಮ್ಮಂತವ್ರು ಬೆಳೆದ್ರಿಂದ ಈಗ ಆಗ್ತಾ ಇರೋದು. ಹ್ಮ್ ಸರಿ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ. ರವಿ, ಈ ರೀತಿಯಾದಂಥದ್ದು ಹಲವಾರು ಬಾರಿ ಆಗಿದೆ ಈ ಬಾರಿ Mandya ಪ್ರಚಾರದಲ್ಲಿ. ಡಿ ಸಿ ತಮ್ಮಣ್ಣ ಅವರಿಗೆ ಯಾವ ರೀತಿಯಾಗಿ ಕ್ಲಾಸ್ ತೆಗೆದುಕೊಂಡ್ರು ಅಂತ ಅಲ್ಲಿ?
ಅವಿನಾಶ್, ಹೇಳಿ ಕೇಳಿ Mandya ದಲ್ಲಿ ಕಬ್ಬು ಬಹಳ ಸಮಸ್ಯೆ ಇರ್ತಕ್ಕಂಥದ್ದು. ಜೊತೆಗೆ ರೈತರು ಕಬ್ಬು ಪೂರೈಕೆ ಮಾಡಿದ ನಂತರ ಅವ್ರಿಗೆ ಬಾಕಿ ಹಣ ಕೊಡದೇ ಇರ್ತಕ್ಕಂಥದ್ದು ಕೂಡ ಇವತ್ತಿಗೂ ಕೂಡ ನಡ್ಕೊಂಡ್ ಬಂದಿದೆ. ಹೀಗಾಗಿ ಏನು Mandya ದ ಈಗಾಗಲೇ ಸರ್ಕಾರಿ ಸ್ವಾಮ್ಯದ ಸರ್ಕಾರಿ ಕಾರ್ಖಾನೆ ಈಗಾಗಲೇ ಮುಚ್ಚೋಗಿದೆ. ಮತ್ತೆ ಖಾಸಗಿಯಾಗಿ ಹೊಡೆದಿರ್ತಕ್ಕಂಥ ಫ್ಯಾಕ್ಟರಿಗಳು ಕೂಡ ಸರಿಯಾಗಿ ಹಣ ಪಾವತಿ ಮಾಡ್ತಾ ಇಲ್ಲ. ಈ ನಡುವೆ ಗ್ರಾಮಗಳಲ್ಲಿ ಇರ್ತಕ್ಕಂಥ ಮೂಲಭೂತ ಸಮಸ್ಯೆಗಳಿಂದ ಕೂಡ ಜನರು ಬೇಸತ್ತಿದ್ರು. ಹೀಗಾಗಿ ಏನು ನಿನ್ನೆ ಸಂಜೆ ವೇಳೆನಲ್ಲಿ ಮದ್ದೂರು ತಾಲೂಕು ಬಿದರಹೊಸಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದಂತ ಸಾರಿಗೆ ಸಚಿವರಿಗೆ ಆ ಗ್ರಾಮದ ಸಮಸ್ಯೆ ಮತ್ತೆ ಮೈಸೂರು ಕಬ್ಬು ಅಂದ್ರೆ ಅಂದ್ರೆ ಹಣ ಪೂರೈಕೆ ಮಾಡಿರೋರ್ಗೆ ಹಣ ಬಾಕಿ ಹಣ ಬಿಡುಗಡೆ ಮಾಡದೇ ಇರ್ತಕ್ಕಂಥದ್ನ ಆ ಆಕ್ರೋಶ ವ್ಯಕ್ತಪಡಿಸಿದ್ರು. ನೀವು ಪದೇ ಪದೇ ಹಿಂಗ್ ಭೇಟಿ ಕೊಡ್ತೀರಿ, ನಮ್ ಗ್ರಾಮದ ಸಮಸ್ಯೆ ಕೇಳಿಕ್ಕಿಲ್ಲ, ಮತ್ತೆ ಕಬ್ಬು ಬಾಕಿ ಹಣ ಕೊಡ್ಸಿಲ್ಲ ಅನ್ನೋ ನಿಟ್ಟಿನಲ್ಲಿ ಯುವಕರು ಸಾಕಷ್ಟು ತರಾಟೆಗೆ ತಗೊಂಡ್ರು. ಆ ವೇಳೆ ಅವರು ಡಿ ಸಿ ತಮ್ಮಣ್ಣ ಅವರು ಯುವಕರನ್ನ ಮನವೊಲಿಸಕ್ಕೆ ಮತ್ತೆ ಸಮಜಾಯಿಷಿ ಕೊಡ್ಲಿಕ್ಕೆ ಪ್ರಯತ್ನ ಪಟ್ರು ಕೂಡ ಅಲ್ಲಿ ಸಾಕಷ್ಟು ಆಕ್ರೋಶಭರಿತವಾಗಿ ಯುವಕರು ಏನು ಡಿ ಸಿ ತಮ್ಮಣ್ಣ ಅವ್ರನ್ನ ಪ್ರಶ್ನೆ ಮಾಡ್ತಾನೆ ಇದ್ರು. ಕೊನೆಗೆ ಅವ್ರನ್ನ ಸಮಾಧಾನ ಮಾಡಿ ಹೇಗೋ ಅಲ್ಲಿಂದ ಡಿ ಸಿ ತಮ್ಮಣ್ಣ ಅವರು ಅವ್ರ ಸಮಾಧಾನ ಪಡಿಸಿ ಈಗ ಒಂದ್ಸಲ ಮಾಡ್ಕೊಡಿ, ಮತ್ತೆ ಮತ್ತೆ ಮಾಡೋಣ ಅಂತ ಹೇಳಿ ಅವ್ರನ್ನ ಮನವೊಲಿಸಿ ಆ ಗ್ರಾಮದಿಂದ ಹೊರಟ್ರು ಅವಿನಾಶ್.
ಧನ್ಯವಾದ ರವಿ.
ಏನಪ್ಪ?